ಸಂಕ್ರಾಂತಿಯ ಮಾಘ ಮಾಸದ ಹುಣ್ಣಿಮೆ ಫೆಬ್ರವರಿ ಒಂದನೇ ತಾರೀಕು. ಈ ಪವಿತ್ರವಾದಂಥ ದಿವಸ, ಹುಣ್ಣಿಮೆ ದಿವಸ, ಶಿವನ ಎಲ್ಲಿ ಶಿವನ ಪುರಾತನ ದೇವಸ್ಥಾನ ಇರುತ್ತೆ, ಆ ಗಿರಿಯ ಸುತ್ತಲೂ ಕೂಡ ಇವತ್ತು ಪ್ರದಕ್ಷಿಣೆಯನ್ನು ಹಾಕಿದ್ರೆ ಬಹಳಷ್ಟು ಪುಣ್ಯ ಸಿಗ್ತದೆ ಅಂತೇಳಿ ಸನಾತನ ಧರ್ಮದಲ್ಲಿ ಇವತ್ತು ಒಂದು ಪ್ರತೀತಿ ಇದೆ. ಹಾಗಾಗಿ ಈ ಬಾರಿ ನಮ್ಮ ದಕ್ಷಿಣ ಕಾಶಿ ಅಂತಾನೆ ಖ್ಯಾತಿಯನ್ನ ಗಳಿಸಿರ್ತಕ್ಕಂಥ ನಂದಿ ಭೋಗನಂದೀಶ್ವರ ದೇವಸ್ಥಾನ, ನಂದಿಗಿರಿ, ನಂದಿ ಬೆಟ್ಟ ಏನು ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಗಳಿಸಿರ್ತಕ್ಕಂಥದ್ದು ಪ್ರವಾಸೋದ್ಯಮ ದೃಷ್ಟಿಯಿಂದನೂ ಹೌದು, ಅದೇ ರೀತಿ ಆಧ್ಯಾತ್ಮಿಕ ಕ್ಷೇತ್ರದ ಆ ಒಂದು ದೃಷ್ಟಿಯಿಂದನೂ ಹೌದು, ಮತ್ತು ದೈಹಿಕವಾಗಿ ಕೂಡ ಇವತ್ತು ನಮ್ಮನ್ನ ನಾವು ಒಳ್ಳೆ ರೀತಿಯಲ್ಲಿ ದೈಹಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ಕೂಡ ಇಂತಹ ಆ ಪಥಸಂಚಲನ ಅಥವಾ ನಡಿಗೆ ಇವೆಲ್ಲ ಕೂಡ ಬಹಳಷ್ಟು ಒಳ್ಳೆಯದು. ಒಂದು ಆಧ್ಯಾತ್ಮಿಕ ಪ್ರಗತಿ, ಮನಃಶಾಂತಿ, ಆರೋಗ್ಯ ಸಿದ್ಧಿ ಮತ್ತು ಪ್ರವಾಸೋದ್ಯಮಕ್ಕೆ ವಿಶೇಷ ಒತ್ತು, ಇಷ್ಟು ಕೂಡ ಆಗೋದ್ರಿಂದ. ಮತ್ತು ಹುಣ್ಣಿಮೆ ನಿಮಗೆಲ್ಲ ಗೊತ್ತಿದೆ, ಸೂರ್ಯ ಚಂದ್ರರು ಇವರಿಲ್ಲ ಅಂದ್ರೆ ಜಗತ್ತೇ ಇಲ್ಲ, ಬದುಕೇ ಇಲ್ಲ, ಜೀವ ಇಲ್ಲ. ಎಪ್ಪತ್ನಾಲ್ಕು ಕೋಟಿ ಜೀವರಾಶಿಗಳು ಈ ಭೂಮಿ ಮೇಲಿದ್ರೆ ಅದಕ್ಕೆ ಕಾರಣ ಸೂರ್ಯ ಚಂದ್ರರು. ಇವರಿಬ್ಬರು ಕೂಡ, ಇವೆರಡರನ್ನು ಕೂಡ ನಾವು ಪ್ರಕೃತಿಯ ದೇವರುಗಳು ಅಂತ ನಾವು ನಂಬಿದ್ದೇವೆ. ಸನಾತನ ಆ ದಿನದಿಂದ, ಆ ಕಾಲದಿಂದಲೂ ಕೂಡ ನಾವೆಲ್ಲ ಕೂಡ ಪ್ರಕೃತಿ ದೇವರುಗಳನ್ನ ನಾವು ಪೂಜೆ ಮಾಡ್ತೀವಿ. ಮರಗಳಿಗೆ ಪೂಜೆ ಮಾಡ್ತೀವಿ, ಬೆಟ್ಟಗಳಿಗೆ ಪೂಜೆ ಮಾಡ್ತೀವಿ, ಸೂರ್ಯ ಚಂದ್ರರಿಗೆ ಪೂಜೆ ಮಾಡ್ತೀವಿ, ಅಗ್ನಿಗೆ ಪೂಜೆ ಮಾಡ್ತೇವೆ ಅಲ್ವಾ? ಹಾಗಾಗಿ ಆ ನೀರಿಗೆ ಪೂಜೆ ಮಾಡ್ತೀವಿ, ನದಿಗಳಿಗೆ. ಇದೆಲ್ಲ ಕೂಡ ನಮ್ಮ ಸನಾತನ ಧರ್ಮದಲ್ಲಿ ನಾವು ನಂಬಿರ್ತಕ್ಕಂಥ ತತ್ವ ಸಿದ್ಧಾಂತಗಳು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಂದಿ ಬೆಟ್ಟದ ಸುತ್ತಲೂ ಕೂಡ ಸುಮಾರು ಹದಿನಾಲ್ಕರಿಂದ ಹದಿನಾರು ಕಿಲೋಮೀಟರ್ ಅಂತೇಳಿ ಒಂದು ಅಂದಾಜನ್ನ ಮಾಡಿದ್ದಾರೆ.
ಇನ್ಮೇಲೆ ಪ್ರತಿ ಹುಣ್ಣಿಮೆಗೆ ನಂದಿ ಗಿರಿಯ ಪ್ರದಕ್ಷಿಣೆಯನ್ನ ಹುಣ್ಣಿಮೆ ದಿವಸ ಪ್ರತಿ ಹುಣ್ಣಿಮೆಗೆ ನಾವು ಮಾಡಬೇಕು. ಇವತ್ತು ತಮಿಳುನಾಡಿನ ಅರುಣಾಚಲೇಶ್ವರ ಬಹಳ ಸುಪ್ರಸಿದ್ಧವಾಗಿರ್ತಕ್ಕಂಥ ಶಿವನ ಕ್ಷೇತ್ರ. ಎಲ್ಲ ಮುಕ್ಕೋಟಿ ದೇವರುಗಳು ಇದೆ ಅಂತೇಳಿ ನಮ್ಮ ಹಿಂದೂ ಧರ್ಮದಲ್ಲಿ. ಅದರಲ್ಲಿ ಕೂಡ ಶಿವನನ್ನ ಒಲಿಸ್ಕೊಳ್ಳೋದು ಬಹಳ ಸುಲಭ ಅನ್ನುವಂಥ ನಂಬಿಕೆ ಕೂಡ ಇದೆ ನಮ್ಮಲ್ಲಿ. ಅಂದ್ರೆ ಶಿವನು ಬಹಳ ಕರುಣಾಮಯಿ ಅಂತ, ಅವರನ್ನ ಭಕ್ತಿ ಭಕ್ತಿಯಿಂದ ಬಹಳ ಬೇಗ ಸಿದ್ಧಿಯನ್ನ ಪಡಿಬೋದು, ಅವರ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಯಾರು ಏನಾದರೂ ತಿಳಿದೋ ತಿಳಿದಿರನೋ ಪಾಪಗಳು ಕೂಡ ವಿಮೋಚನೆ ಆಗ್ತದೆ ಅನ್ನುವಂಥದ್ದು ಕೂಡ ಹೇಳುವಂಥದ್ದು ಪ್ರತೀತಿ ಇದೆ, ನಂಬಿಕೆ ಇದೆ. ಹಾಗಾಗಿ ಇವೆಲ್ಲವನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತು ನಂದಿಗಿರಿಯ ಪ್ರದಕ್ಷಿಣೆ ಹುಣ್ಣಿಮೆ ದಿವಸ ನಾಲ್ಕು ಗಂಟೆಗೆ ಫೆಬ್ರವರಿ ಒಂದನೇ ತಾರೀಕು ಮೂರುವರೆಗೆ ಸಂಕಲ್ಪದ ಒಂದು ಪೂಜೆಯನ್ನ ನೆರವೇರಿಸಿ ಭೋಗನಂದೀಶ್ವರನ ದೇವಸ್ಥಾನದಲ್ಲಿ ಅಲ್ಲಿಂದ ಹೊರಟು ಹದಿನಾಲ್ಕು ಕಿಲೋಮೀಟರ್ಗಳನ್ನು ಸಂಚಾರ ಮಾಡಿ ಸಂಜೆ ಏಳೂವರೆ ಅಷ್ಟೊತ್ತಿಗೆ, ಏಳೂವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಭಕ್ತಾದಿಗಳಿಗೆ, ಯಾತ್ರಿಕರಿಗೆ, ಶಿವನ ಆರಾಧನೆ ಮಾಡುವಂಥ ಎಲ್ಲ ಆತ್ಮೀಯರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಅದೇ ರೀತಿ ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ, ಪೊಲೀಸ್ನ ಇದು ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಕೂಡ ಇದರ ಬಗ್ಗೆ ವಿಷಯವನ್ನ ವಿನಿಮಯ ಮಾಡಿಕೊಂಡು ಅವ್ರಿಗೂ ಕೂಡ ಸೂಕ್ತ ಭದ್ರತೆ ರಕ್ಷಣೆಯನ್ನ ಕೊಡಬೇಕು ಅನ್ನುವಂಥ ಮಾತನ್ನ ಅವರು ಕೂಡ ಹೇಳಿರುವಂಥದ್ದು ಪತ್ರ ಮುಖೇನ ಆಗಿದೆ. ಫೋನ್ನಲ್ಲಿ ಕೂಡ ನಾನು ಮಾತನಾಡುವಂಥದ್ದು ಆಗುತ್ತೆ. ಇದರ ಜೊತೆಗೆ ಕತ್ಲಾದ್ರೆ ಅಲ್ಲಿ ದೀಪಾಲಂಕಾರಗಳು ಇವತ್ತು ನೋಡಿ, ಬೆಳದಿಂಗಳ ಬಾಳೆ ಬೆಳದಿಂಗಳು ಏನಿದೆ ಅಂದ್ರೆ ಚಂದ್ರನ ಬೆಳದಿಂಗಳಿಗೆ ನಾವು ಸಾವಿರಾರು ಅಥವಾ ಕೋಟ್ಯಾಂತರ ಬೆಳಕುಗಳನ್ನ ಇಟ್ಟರು, ದೀಪಗಳನ್ನ ಇಟ್ಟರು ಕೂಡ ಅದಕ್ಕೆ ಸರಿಯಲ್ಲ, ಸಮ ಅಲ್ಲ. ಅಷ್ಟು ಬೆಳದಿಂಗಳ ಒಂದು ಪ್ರಕಾಶ ಇರುತ್ತೆ. ಮತ್ತು ಇವತ್ತು ಅಲ್ಪಸಂಖ್ಯಾತರು ಮುಸಲ್ಮಾನರು ರಂಜಾನ್ನಲ್ಲಿ ಪವಿತ್ರವಾಗಿರ್ತಕ್ಕಂಥ ರಂಜಾನ್ ಒಂದು ತಿಂಗಳುಗಳ ಕಾಲ ಅವರು ಉಪವಾಸವನ್ನ ಮಾಡ್ತಾರೆ.
ಅದು ಉಪವಾಸವನ್ನ ಅವರು ಬ್ರೇಕ್ ಮಾಡೋದು ಯಾವಾಗ? ಚಂದ್ರನನ್ನ ನೋಡಿದ ಮೇಲೆ. ಅಂದ್ರೆ ಅಷ್ಟು ಚಂದ್ರನಿಗೂ ಎಲ್ಲ ಧರ್ಮಗಳ ನಂಬಿಕೆ, ಆಧ್ಯಾತ್ಮಿಕವಾಗಿ ಅಷ್ಟು ನಂಬಿಕೆ ಇದೆ ಅಂತ. ಹಾಗಾಗಿ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಆ ಪುಣ್ಯ ನಡಿಗೆ ಅಂತಾನೆ ಹೇಳ್ಬೋದು, ಪುಣ್ಯದ ನಡಿಗೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ನಡಿಗೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಸಮಸ್ತ ಜನತೆಯನ್ನ ನಾನು ಅವ್ರಿಗೆ ಆಹ್ವಾನವನ್ನ ಕೊಡ್ತೇನೆ. ಇದು ನಮ್ಮ ಸಂಕಲ್ಪ, ಇದು ಯಾರ ವೈಯಕ್ತಿಕ ಅಥವಾ ಪಕ್ಷದಿಂದ ನಡೀತಾ ಇಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾವುದೇ ರಾಜಕೀಯ ಪಕ್ಷಕ್ಕೂ ಇದಕ್ಕೂ ಸಂಬಂಧ ಅಲ್ಲ. ಇದು ಪಕ್ಷಾತೀತವಾಗಿ, ಯಾವುದೇ ರಾಜಕಾರಣ ಇದರಲ್ಲಿಲ್ಲ. ಕೇವಲ ಶಿವನ ಭಕ್ತರು ಇವರ ಅನುಗ್ರಹವನ್ನ ಪಡಿಬೇಕು ಮತ್ತು ನಮ್ಮ ನಂದಿ ಕ್ಷೇತ್ರವನ್ನ, ನಮ್ಮ ದಕ್ಷಿಣ ಕಾಶಿ ನಂದಿ ಕ್ಷೇತ್ರವನ್ನ ಆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ಬೆಳೆಸಬೇಕು ಅನ್ನುವಂಥದ್ದು ನಮ್ಮ ಸಂಕಲ್ಪ ಆಗಿದೆ. ಹಾಗಾಗಿ ನಾನು ನೆಪ ಮಾತ್ರ ಅಷ್ಟೇ, ಇದನ್ನ ಕಾರ್ಯಸಿದ್ಧಿ ಮಾಡಬೇಕಾಗಿರ್ತಕ್ಕಂಥವರು ಶಿವನ ಅನುಗ್ರಹ, ಶಿವನ ಅನುಯಾಯಿಗಳು. ಇವತ್ತು ಕುಂಭ ಕುಂಭ ಮಹೋತ್ಸವಕ್ಕೆ ಯಾವ ರೀತಿ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ, ಒಂದು ಲೆಕ್ಕ ಇದೆ, ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಜನ ಅಲ್ಲಿ ಹೋಗಿದ್ರು ಅನ್ನುವಂಥ ಮಾತಿದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಬಹಳ ಸಂತೋಷಕರ ವಿಷಯ ಅಂದ್ರೆ ಯುವಕರಲ್ಲಿ ಕೂಡ ಭಕ್ತಿ ಇವತ್ತು ಹೆಚ್ಚಾಗಿದೆ. ಆಧ್ಯಾತ್ಮಿಕತೆ ಬಗ್ಗೆ ಬಹಳ ವಿಚಾರ ಮಾಡುವಂತಹ ಪ್ರಜ್ಞೆಯನ್ನ ಬೆಳೆಸ್ಕೊಳ್ತಾ ಇರತಕ್ಕಂತಹ ನಮ್ಮ ಯುವಕರು ಕೂಡ ಇದ್ದಾರೆ, ಹಿರಿಯರಿದ್ದಾರೆ ಮತ್ತು ಅನೇಕ ಭಜನಾ ಮಂಡಳಿಗಳು, ಅವರು ಮಹಿಳೆಯರು ಇವತ್ತೆಲ್ಲ ಬಂದಿದ್ರು, ಅವರು ಕೂಡ ನಾವೆಲ್ಲ ಬರ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಅಲ್ಲಿ ಎಲ್ಲ ರೀತಿಯ ಒಂದು ರೀತಿಯಲ್ಲಿ ಭಕ್ತಿ ಗೀತೆಗಳು, ಭಜನೆಗಳು ಇವೆಲ್ಲವೂ ಕೂಡ ಇವತ್ತು ಸ್ಪೀಕರ್ಸು ಇದರ ವ್ಯವಸ್ಥೆನೂ ಇರುತ್ತೆ. ಆಟೋಗಳು ಅದರಲ್ಲಿ ಕೂಡ ಅನೌನ್ಸ್ಮೆಂಟ್ ಇರುತ್ತೆ, ಅದರಲ್ಲಿ ಕೂಡ ಭಜನಾ ಭಜನೆಗಳನ್ನ ಕೇಳಲಿಕ್ಕೆ ಅಲ್ಲಲ್ಲಿ ನಾಲ್ಕೈದು ಆಟೋಗಳು ಕೂಡ ಇರುತ್ತೆ ವ್ಯವಸ್ಥೆಗಳು. ಮತ್ತು ಅರ್ಧ ಗಂಟೆ ಅಂದ್ರೆ ಎವ್ರಿ ಫೋರ್ ಕಿಲೋಮೀಟರ್ಸ್, ಮೂರರಿಂದ ನಾಲ್ಕು ಕಿಲೋಮೀಟರ್ ತಲುಪುವಷ್ಟೊತ್ತಿಗೆ ಅಲ್ಲೊಂದು ಪಾಯಿಂಟ್, ವಾಟರ್ ಪಾಯಿಂಟ್, ನೀರಿನ ಪಾಯಿಂಟ್, ನೀರು, ನಿಂಬೆ ರಸ, ಗ್ಲೂಕೋಸು, ಎಲೆಕ್ಟ್ರೋಲೈಟ್ಸು ಇದೆಲ್ಲ ಕೂಡ ಅಲ್ಲಿ ಇಟ್ಟಿರ್ತೇವೆ. ಹಣ್ಣಿರುತ್ತೆ.
ಆ, ಎಲ್ಲ ಸಂಪೂರ್ಣ ಆದ್ಮೇಲೆ ಹದಿನಾಲ್ಕು ಕಿಲೋಮೀಟರ್ ಸಂಪೂರ್ಣ ಆದ್ಮೇಲೆ ಭೋಗನಂದೀಶ್ವರನ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ನಡೆಯುತ್ತೆ. ಆ ಮಹಾಮಂಗಳಾರತಿ ಆದ್ಮೇಲೆ ತಿಂಡಿಯ ವ್ಯವಸ್ಥೆಯನ್ನು ಕೂಡ ನಾವು ಅಲ್ಲಿ ಮಾಡಿದ್ದೇವೆ. ಎಲ್ಲರೂ ಕೂಡ ಭಕ್ತಾದಿಗಳು ಅಲ್ಲಿ ತಿಂಡಿಯನ್ನ ಸೇವನೆ ಮಾಡ್ತಾರೆ. ಮುಂದಿನ ತಿಂಗಳು ಈ ರೀತಿಯಲ್ಲಿ ಬರ್ತಾ ಬರ್ತಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಭಜನಾ ಮಂಡಳಿಗಳು ಇಡೀ ರಾಜ್ಯದಲ್ಲಿ, ದೇಶ ಮಟ್ಟದಲ್ಲಿ ಯಾರು ಶಿವನ ಬಗ್ಗೆ ಬಹಳಷ್ಟು ಒಳ್ಳೆಯ ವಿಷಯಗಳನ್ನ ತಿಳಿಸುವಂತಹ ಅನೇಕರು ಇವತ್ತು ಇದ್ದಾರೆ ಸಂತರು. ಇಂಥವರನ್ನು ಕೂಡ ಪ್ರತಿ ತಿಂಗಳು ಒಬ್ಬ ಮುಖ್ಯ ಅತಿಥಿಯಾಗಿ ಅವರನ್ನು ಕೂಡ ಬರಮಾಡಿಕೊಂಡು ವೇದಿಕೆ ಕಾರ್ಯಕ್ರಮ ಕೂಡ ಮುಂದಿನ ತಿಂಗಳಿಂದಾನೇ ಮಾಡಬೇಕು ಅನ್ನುವಂಥ ವಿಚಾರಗಳು ಕೂಡ ಇವತ್ತು ಸಲಹೆಗಳನ್ನಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಇದನ್ನು ಮಾಡಿ ಈ ಕಾರ್ಯಕ್ರಮ ಪ್ರತಿ ತಿಂಗಳು ನಿರಂತರವಾಗಿ ನಡಿಬೇಕು. ಇದು chikkaballapuraದಲ್ಲಿ ಇವತ್ತು ನಂದಿ ಬೆಟ್ಟ ಹೇಗಿದೆ, ಈಶಾ ಕೇಂದ್ರ ಹೇಗಿದೆ, ಮುದ್ದೇನಹಳ್ಳಿ ಹೇಗಿದೆ, ಆವುಲ್ ಬೆಟ್ಟ ಹೇಗಿದೆ, ಹಾಗೆ ನಮ್ಮ ನಂದಿಗಿರಿಯ ಪ್ರದಕ್ಷಿಣೆ ಕೂಡ ಒಂದು I P ಆಗ್ಬೇಕು. ಹಾಗಾಗಿ ಇದಕ್ಕೆ ಯಾವ ರೀತಿ ನಮ್ಮ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು, ಕೈ ಜೋಡಿಸ್ಬೇಕು. ಇದನ್ನ ಯಶಸ್ವಿ ಮಾಡಿ ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಭಕ್ತಾದಿಗಳು ಬಂದು ಹುಣ್ಣಿಮೆ ದಿವಸ ಇವತ್ತು ಭೋಗ ನಂದೀಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನಿವತ್ತು ಎಲ್ರಿಗೂ ಕೂಡ ಮನವಿ ಮಾಡ್ತೇನೆ. ಆ, ವಿಶೇಷವಾಗಿ ನಮ್ಮ ಮಾಧ್ಯಮ ಸ್ನೇಹಿತರು ನೀವುಗಳು ಕೂಡ ನಿಮ್ಮ ಕುಟುಂಬಗಳ ಸಮೇತ ಕೂಡ ನೀವುಗಳು ಬರಬೇಕು, ನೀವುಗಳು ಬರಬೇಕು ನಮ್ಮ ಜೊತೆಯಲ್ಲಿ. ಆ, ನಿಮ್ಮ ಕ್ಯಾಮರಾ ಜೊತೆಗೆ ನೀವು ಬರಬೇಕು, ನಿಮ್ಮ ಫ್ಯಾಮಿಲೀಸು ಬರಬೇಕು. ನಮ್ಮ ಜೊತೆಯಲ್ಲಿ ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಶಿವನ ಅನುಗ್ರಹಕ್ಕೆ ನೀವೆಲ್ಲರೂ ಕೂಡ ಪಾತ್ರರಾಗಬೇಕು ಅಂತ ನಿಮಗೂ ಕೂಡ ವೈಯಕ್ತಿಕವಾಗಿ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೀನಿ.